ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಬಂಪರ್ ಬೆಳೆಯನ್ನು ಬೆಳೆದಿತ್ತು. ಎಲ್ಲ ಕಡೆ ಅವರದೇ ಬಾವುಟವನ್ನು ಹಾರಿಸಿತ್ತು. ಬೆಂಗಳೂರು ಗ್ರಾಮಾಂತರ ಮತ್ತು ಹಾಸನವನ್ನು ಹೊರತುಪಡಿಸಿ ಮಂಡ್ಯ ಸ್ವತಂತ್ರ ಅಭ್ಯರ್ಥಿ ಗೆದ್ದಿದ್ರು. ನಂತರ ಅವರು ಬಿಜೆಪಿಗೆ ತಮ್ಮ ಸಪೋರ್ಟ್ ಅಂತೇಳಿ ಬಿಜೆಪಿ ಪರವಾಗಿ ನಿಂತಿದ್ರು. ಬಿಜೆಪಿಗೆ ಹೋಗಿರಲಿಲ್ಲ ಅಧಿಕೃತವಾಗಿ ಸುಮಲತಾ, ಆದರೆ ಬಿಜೆಪಿಯನ್ನು ಬೆಂಬಲಿಸಿದ್ರು. ಇನ್ನು ಹಾಸನಲ್ಲಿ ಜೆಡಿಎಸ್ ಗೆದ್ದಿತ್ತು. Bengaluru rural Congress DK Suresh brother ಗೆದ್ರೆ, ಇಲ್ಲಿ ರೇವಣ್ಣ ಪುತ್ರ ಪ್ರಜ್ವಲ್ ರೇವಣ್ಣ ಗೆಲುವನ್ನು ಸಾಧಿಸಿದ್ರು. ಇನ್ನು ಉಳಿದಂಥ ಎಲ್ಲ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಬಿಜೆಪಿ ತನ್ನ ಬಾವುಟವನ್ನು ಆರಿಸಿತ್ತು. ಈ ಬಾರಿ ಏನಾಗುತ್ತೆ? ಕಳೆದ ಬಾರಿ ಅಷ್ಟೊಂದು ಪ್ರಚಂಡ ಗೆಲುವನ್ನು ಪಡೆದಂಥ ಬಿಜೆಪಿ ಈ ಬಾರಿ ಎಷ್ಟರ ಮಟ್ಟಿಗೆ ಕರ್ನಾಟಕದಲ್ಲಿ ವಿಜಯವನ್ನು ಸಾಧಿಸುತ್ತೆ? ಅದು ಈ ಬಾರಿ ಸಿಂಗಲ್ ಆಗಿ ಫೈಟ್ ಮಾಡ್ತಿಲ್ಲ. ಕಳೆದ ಬಾರಿ ಸಿಂಗಲ್ ಆಗಿ ಫೈಟ್ ಮಾಡಿ ಅಷ್ಟೊಂದು ಗೆದ್ದಿದ್ದಂಥ ಬಿಜೆಪಿ ಈ ಬಾರಿ ಪ್ಲಸ್ ಜೆಡಿಎಸ್ ಸೇರಿದೆ. ಜೆಡಿಎಸ್ ಜೊತೆ ಸೇರಿ ಎಷ್ಟು ಸ್ಥಾನವನ್ನು ಗೆಲ್ಬಹುದು? ಕಳೆದ ಬಾರಿ ಜೆಡಿಎಸ್ ಜೊತೆ ಸೇರಿದಂಥ ಕಾಂಗ್ರೆಸ್ ಒಂದು ಸ್ಥಾನವನ್ನು ಮಾತ್ರ ಗೆಲ್ಲಿಕ್ಕಾಗಿತ್ತು, ಒಂದು ಸ್ಥಾನವನ್ನು ಮಾತ್ರ ಗೆಲ್ಲಿಕ್ಕಾಗಿತ್ತು. ಆಗ ಸಮ್ಮಿಶ್ರ ಸರ್ಕಾರ ಅಧಿಕಾರದಲ್ಲಿತ್ತು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು ಕೂಡ ಮಂಡ್ಯದಲ್ಲಿ ತಮ್ಮ ಸ್ವಂತ ಮಗ ನಿಖಿಲ್ ಕುಮಾರಸ್ವಾಮಿ ಸೋಲನ್ನ ಅನುಭವಿಸಿದ್ರು. ಸ್ವಂತ ಮಗನನ್ನು ಗೆಲ್ಲಿಸ್ಕೊಳ್ಳೋಕ್ಕಾಗಲಿಲ್ಲ ಕಳೆದ ಬಾರಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದು. ಸುಮಲತಾ ಅವರು ಮಂಡ್ಯದಲ್ಲಿ ಗೆಲುವನ್ನು ಸಾಧಿಸಿದ್ರು. ಸ್ವಾಭಿಮಾನದ ಹೆಸರಲ್ಲಿ ಸುಲಭವಾಗಿ ಗೆಲುವನ್ನು ಸಾಧಿಸಿದ್ರು. ಕರ್ನಾಟಕಾದ್ಯಂತ ಎಲ್ಲಿ ನೋಡಿದ್ರಲ್ಲಿ ಬಿಜೆಪಿ ಫ್ಲಾಗ್ಗಳು ಹಾರಾಡಿದ್ವು. ಇಡೀ ರಾಜ್ಯವನ್ನ ಧೂಳಿಪಟ ಮಾಡಿತ್ತು ಬಿಜೆಪಿ. ಈ ಬಾರಿ ಏನು ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಯಾವ ಥರ ಮಾಡ್ತೋ ಆ ಥರ MP election ಮಾಡಿತ್ತು. ಈ ಬಾರಿ ಏನಾಗುತ್ತೆ? ಇದು ಕುತೂಹಲ ಇದ್ದೇ ಇರುತ್ತೆ ಪ್ರತಿಯೊಬ್ಬರಿಗೂ ಕೂಡ. ಈ ಬಾರಿ ಯಾರು ಹೆಚ್ಚು ಎಂಪಿಗಳನ್ನ, ಸಂಸದರನ್ನ ಯಾವ ಪಕ್ಷ ಗೆಲ್ಲುತ್ತೆ ಅನ್ನೋ ಒಂದು ಕುತೂಹಲ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಆ ಕುತೂಹಲದಿಂದ ಏನ್ ಮಾಡ್ತಾರೆ, ಆಹಾ ಬೇರೆ ಬೇರೆ ಸಂಸ್ಥೆಗಳು ಸಮೀಕ್ಷೆಯನ್ನ ಮಾಡ್ತಾ ಬರ್ತವೆ. ಈಗ ಕಾಂಗ್ರೆಸ್ ಆಂತರಿಕ ಸಮೀಕ್ಷೆಯನ್ನ ಮಾಡಿದೆ. ಕಾಂಗ್ರೆಸ್ಸೇ ಮಾಡಿದೆ, ಸ್ಪಷ್ಟವಾಗಿದೆ. ಕಾಂಗ್ರೆಸ್ ಆಂತರಿಕ ಸಮೀಕ್ಷೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು, ಅವರೇ ಸಮೀಕ್ಷೆಯನ್ನು ಮಾಡಿಸ್ಕೊಂಡಿರ್ತಕ್ಕಂಥದ್ದು. ಇದು ಕಾಂಗ್ರೆಸ್ನ ಆಂತರಿಕ ಸಮೀಕ್ಷೆ. ಈ ಒಂದು ಸಮೀಕ್ಷೆ ಪ್ರಕಾರ ಯಾರು ಎಷ್ಟೆಷ್ಟು ಸ್ಥಾನಗಳನ್ನ ಗೆಲ್ತಾರೆ, ಕಳೆದ ಬಾರಿ ಕಾಂಗ್ರೆಸ್ ಒಂದನ್ನ ಗೆದ್ದು, ಜೆಡಿಎಸ್ ಒಂದನ್ನ ಗೆದ್ದು, ಸ್ವತಂತ್ರ ಒಂದನ್ನ ಗೆದ್ದು, ಇನ್ನು ಉಳಿದಿದ್ದವರೆಲ್ಲರೂ ಬಿಜೆಪಿ ಗೆಲ್ಲಿಸ್ಕೊಂಡಿತ್ತು. ಆದ್ರೆ ಈ ಬಾರಿ ಏನಾಗುತ್ತೆ? ಈ ಬಾರಿ ಗೆಲ್ತಾರ? ಈ ಬಾರಿ ಜೆಡಿಎಸ್ ಜೊತೆ ಸೇರಿ ಬಿಜೆಪಿ ಎಷ್ಟು ಗೆಲ್ಲುತ್ತೆ, ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ, ಜೆಡಿಎಸ್ ಎಷ್ಟು ಗೆಲ್ಲುತ್ತೆ, ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ. ಆ ಸಮೀಕ್ಷೆಯಲ್ಲಿ ಏನವರು ಹೇಳಿದ್ದಾರೆ, ಏನು ಸಮೀಕ್ಷೆಯನ್ನು ಮಾಡಿದ್ದಾರೆ, ಅಷ್ಟನ್ನು ಕೂಡ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೀನಿ. ಯಾರ್ಯಾರು ಎಷ್ಟೆಷ್ಟು ಗೆಲ್ತಾರೆ ಅಂತ, ಯಾವ ಪಕ್ಷ ಎಷ್ಟು ಸ್ಥಾನವನ್ನು ಗೆಲ್ಲುತ್ತೆ, ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ, ಬಿಜೆಪಿ ಎಷ್ಟು ಗೆಲ್ಲುತ್ತೆ, ಜೆಡಿಎಸ್ ಎಷ್ಟು ಗೆಲ್ಲುತ್ತೆ, ಇಷ್ಟು ನಾನು ಸ್ವಲ್ಪ ಸ್ಪಷ್ಟವಾಗಿ ನಿಮಗೆ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಈ ಬಾರಿ DK Shivakumar ಮತ್ತು ಸಿದ್ದರಾಮಯ್ಯನವರು ಆಲ್ರೆಡಿ ಸಮೀಕ್ಷೆಯನ್ನು ಆರಂಭಿಸಿದ್ದಾರೆ. ಯಾಕೆಂದರೆ ಇದೇ ಥರ ಸಮೀಕ್ಷೆಯನ್ನು ಮಾಡಿಸಿ ಮಾಡಿಸಿ ಕಳೆದ ಬಾರಿ ಸಮೀಕ್ಷೆಯನ್ನು ಮಾಡಿಸಿ ಎಲ್ಲಿ ಗೆಲ್ತಾರೆ ಎಲ್ಲಿ ಸೋಲ್ತಾರೆ ಎಲ್ಲ ನೋಡಿ, ಎಲ್ಲೆಲ್ಲಿ ಸೋಲ್ತಾರೋ ಅವ್ರನ್ನ ಬಿಟ್ಟು ಗೆಲ್ಲೋ ಅಂತ ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಟ್ಟು ಗೆಲ್ಲಿಸ್ಕೊಂಡು ಬಂದು ಕಾಂಪ್ರಮೈಸ್ ಮಾಡಿಸಿ ಮಾತಾಡಿಸಿ ಎಲ್ಲವನ್ನ ಮಾಡಿ ಕರ್ನಾಟಕದಲ್ಲಿ ಕಾಂಗ್ರೆಸ್ಸನ್ನು ಭರ್ಜರಿಯಾಗಿ ಗೆಲ್ಲಿಸಿದ್ರು. ಇದೇ ಸಿದ್ದರಾಮಯ್ಯ ಮತ್ತೆ DK Shivakumar combination. ಈ ಬಾರಿ ಮತ್ತೆ ಪುನಃ ಅದೇ ಲೆಕ್ಕಾಚಾರವನ್ನ ಇಟ್ಕೊಂಡು ಅಖಾಡಕ್ಕಿಳಿದಿದ್ದಾರೆ DKಶಿ ಮತ್ತೆ ಸಿದ್ದರಾಮಯ್ಯ. ಅದೇ ಲೆಕ್ಕಾಚಾರ ಸೇಮ್, ಕಳೆದ ಬಾರಿ ವಿಧಾನಸಭೆಯಲ್ಲಿ ಏನ್ ಮಾಡಿದ್ರು ಅದೇ ರೀತಿ ಲೆಕ್ಕಾಚಾರವನ್ನ ಇಟ್ಕೊಂಡು ಲೋಕಸಭೆಯಲ್ಲೂ ಕೂಡ ಕಣಕ್ಕಿಳಿಯುವಂತ ಯೋಜನೆಯನ್ನು ಹಾಕೊಂಡಿದ್ದಾರೆ. ಈಗ ಅದೇ ಪ್ರಕಾರ ಸಮೀಕ್ಷೆ ಆರಂಭವಾಗಿದೆ. ಅಂದ್ರೆ ಎಲ್ಲೆಲ್ಲಿ ಯಾರ್ಯಾರು ನಿಲ್ಲಿಸಬೇಕು, ಎಷ್ಟು ಜನ ನಿಂತ್ರೆ ಗೆಲ್ತಾರೆ, ಯಾವ ವ್ಯಕ್ತಿ ನಿಂತ್ರೆ ಗೆಲ್ತಾರೆ, ಯಾರಿಗೆ ಟಿಕೆಟ್ ಕೊಡಬೇಕು, ಮಂತ್ರಿಗಳಿಗೆ ಟಿಕೆಟ್ ಕೊಡಬೇಕಾ ಅಥವಾ ಇಲ್ಲ ಇಂಡಿಪೆಂಡೆಂಟ್ ಆಗಿರೋ ಯಾರ್ಯಾರು ಅಲ್ಲಿ ಇರ್ತಕ್ಕಂಥ ಸಂಘಟನೆ ಮಾಡ್ತಾ ಇರ್ತಕ್ಕಂಥ ಕಾರ್ಯಕರ್ತನಿಗೆ ಟಿಕೆಟ್ ಕೊಡಬೇಕಾ ಅಥವಾ ಹೆಚ್ಚು ಹಣ ಇರೋನಿಗೆ ಟಿಕೆಟ್ ಕೊಡಬೇಕಾ, ಎಲ್ಲವನ್ನ ಒಂದು ಸಮೀಕ್ಷಾ ಸಂಸ್ಥೆಗೆ ವಹಿಸಿ ಅದನ್ನ ಮಾಡಿಸ್ತಾ ಇದ್ದಾರೆ. ಯಾರು? DK Shivakumar ಮತ್ತು ಸಿದ್ದರಾಮಯ್ಯ. ಈಗ ಅದು ಬರ್ತಾ ಏನೀಗ ಆಲ್ರೆಡಿ ಪ್ರೋಸೆಸ್ ಇದೆ, ಅದೊಂದು ಮೊನ್ನೆ ಬಿಡುಗಡೆ ಕೂಡ ಆಗಿದೆ. ಆ ಒಂದು ಲೆಕ್ಕಾಚಾರದ ಪ್ರಕಾರ ಕರ್ನಾಟಕದಲ್ಲಿ ಹೆಚ್ಚು ಯಾರು ಗೆಲ್ತಾರೆ? ಎಸ್ ವೀಕ್ಷಕರೇ, ಕರ್ನಾಟಕದಲ್ಲಿ ಆ ಲೆಕ್ಕಾಚಾರ ಪ್ರಕಾರ ಕಾಂಗ್ರೆಸ್ 16 ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅಂತ ಹೇಳ್ತಿದ್ದಾರೆ. ಅವರ ಲೆಕ್ಕಾಚಾರದ ಪ್ರಕಾರ ಈಗ ಕಾಂಗ್ರೆಸ್ 16 ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಲುತ್ತೆ, ಜೆಡಿಎಸ್ 1ರಿಂದ 2 ಸ್ಥಾನವನ್ನ ಗೆಲ್ಲುತ್ತೆ, ಜೆಡಿಎಸ್ 1ರಿಂದ 2 ಸ್ಥಾನವನ್ನ ಗೆಲ್ಲುತ್ತೆ. ಜೆಡಿಎಸ್ ಬಿಜೆಪಿ ಜಂಟಿಯಾಗಿ ಇನ್ನ ಉಳಿದಂತ ಸ್ಥಾನಗಳನ್ನ ಹಂಚಿಕೊಳ್ತಾರೆ ಅಥವಾ ಗೆಲ್ತಾರೆ ಅಂತ ಇದು ಕಾಂಗ್ರೆಸ್ ಸಮೀಕ್ಷೆನೇ ಹೇಳ್ತಾ ಇದೆ. ಕಾಂಗ್ರೆಸ್ ಸಮೀಕ್ಷೆ ಅಂದ್ರೆ 12 ಸ್ಥಾನಗಳನ್ನ ಜೆಡಿಎಸ್ ಮತ್ತು ಬಿಜೆಪಿ, ಅಂದ್ರೆ ಬಿಜೆಪಿ 10 ಗೆಲ್ಲುತ್ತೆ, ಜೆಡಿಎಸ್ 2 ಗೆಲ್ಲುತ್ತೆ. ಅಂದ್ರೆ ಅವರ ಸಮೀಕ್ಷೆ ಪ್ರಕಾರ ಕೂಡ ಮಂಡ್ಯ ಮತ್ತೆ ಹಾಸನ ಜೆಡಿಎಸ್ ಗೆಲ್ಲುತ್ತೆ. ಬಟ್ ಅವ್ರ ಸಮೀಕ್ಷೆ ಹೇಳ್ತಿದ್ದಾರೆ ಹಾಸನ ಕಷ್ಟ, ಬಿಟ್ರೆ ಹಾಸನವನ್ನು ಅವ್ರು ಸುಲಭವಾಗಿ ಗೆಲ್ಲಕ್ಕಾಗಲ್ಲ, ಸ್ವಲ್ಪ ಪ್ರಯತ್ನ ಪಟ್ಟರೆ ಹಾಸನವನ್ನ ಕಾಂಗ್ರೆಸ್ ತನ್ನ ತೆಕ್ಕೆಗೆ ತಗೋಬಹುದು ಅಂತ ಹೇಳ್ತಿದ್ದಾರೆ. ಟೋಟಲ್ ಆಗಿ 16 ಸ್ಥಾನದಲ್ಲಿ ಕಾಂಗ್ರೆಸ್ ಸುಲಭ ಜಯವನ್ನು ದಾಖಲಿಸಿದ್ರೆ, ಇನ್ನ 12 ಸ್ಥಾನದಲ್ಲಿ ಬಿಜೆಪಿ ಮತ್ತೆ ಜೆಡಿಎಸ್ ಎರಡು ಹಂಚಿಕೊಳ್ತವೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಏನಂತಂದ್ರೆ ಜೆಡಿಎಸ್ ಅಲ್ಲಿ 5 ಸ್ಥಾನಗಳಿಗೆ ಸ್ಪರ್ಧೆಯನ್ನ ಮಾಡೋದು ಅಂತ ಮಾತುಕತೆ ಆಗಿದೆ ಅಂತ ಹೇಳಲಾಗಿದೆ. ಅಂದ್ರೆ ಒಂದು ಮಂಡ್ಯ, ಮೈಸೂರು, ಹಾಸನ, ಮತ್ತೆ ಒಂದು ಚಿಕ್ಕಬಳ್ಳಾಪುರ, ಮತ್ತು ಉತ್ತರದಲ್ಲಿ ಒಂದು ಸ್ಥಾನವನ್ನು ಅವ್ರು ಕೇಳಿದ್ದಾರೆ. ವಿಜಯಪುರ I think ಅವ್ರು ಕೇಳಿದ್ದು ನಮ್ಗೆ ವಿಜಯಪುರವನ್ನು ಬಿಟ್ಕೊಡಿ ಅಂತ. ಹಾಗಾಗಿ 5 ಜಿಲ್ಲೆಗಳಲ್ಲಿ 5 ಲೋಕಸಭಾ ಕ್ಷೇತ್ರಗಳಲ್ಲಿ JDS ಸ್ಪರ್ಧೆಯನ್ನು ಮಾಡ್ತಕ್ಕಂಥ ಚಾನ್ಸಸ್ ಇದೆ. ಅಲ್ಲಿ BJP ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋದ್ರಿಂದ JDSಗೆ ಕೂಡ ಅನುಕೂಲ ಇರ್ಬೋದು. ಇದು ಟೋಟಲಿ ಅವರೇ ಕಾಂಗ್ರೆಸ್ನವರೇ ಮಾಡಿರ್ತಕ್ಕಂಥ ಸಮೀಕ್ಷೆ, ಇದು ಯಾರು ಬೇರೆ ಒಂದು ಸ್ವತಂತ್ರ ಸಂಸ್ಥೆ ಮಾಡಿರ್ತಕ್ಕಂಥದ್ದಲ್ಲ, ಇದು ಕಾಂಗ್ರೆಸ್ ಅವರು ಮಾಡಿಸ್ಕೊಂಡಿರ್ತಕ್ಕಂಥ ಸಮೀಕ್ಷೆ. ಅವರ ಸಮೀಕ್ಷೆಯಲ್ಲೂ ಕೂಡ JDS 1ರಿಂದ 2 ಸಂಸದ ಸ್ಥಾನವನ್ನು ಗೆಲ್ಲುತ್ತೆ ಅಂತ ಹೇಳಲಾಗಿದೆ. ಕಾಂಗ್ರೆಸ್ 16ರಿಂದ 18 ಸ್ಥಾನಗಳನ್ನು ಗೆಲ್ಲಾಗುತ್ತೆ ಅಂತ ಹೇಳಿದ್ದಾರೆ. BJP 10ರಿಂದ 12 ಅಂತೇಳಿ ಅವರು ನಂಬರ್ಸ್ನ ಕೊಟ್ಟಿದ್ದಾರೆ. ವೀಕ್ಷಕರೇ, ಟೋಟಲಿ ಹೇಳಲಿಕ್ಕಾಗಲ್ಲ, ಯಾಕಂದರೆ ಇದು ಅವರು ಯಾವುದೇ ಒಂದು ಸಂಸ್ಥೆ ಮಾಡಿದಾಗ, ಅಂದರೆ ಕಾಂಗ್ರೆಸ್ ಸಮೀಕ್ಷೆ ಮಾಡಿದಾಗ ಕಾಂಗ್ರೆಸ್ ಫೇವರ್ ಆಗಿ ಅಂಕಿಅಂಶಗಳನ್ನು ಕೊಡ್ತಾರೆ, BJP ಸಮೀಕ್ಷೆಯನ್ನು ಮಾಡಿದಾಗ BJP ಪರವಾಗಿ ಅಂಕಿಅಂಶಗಳನ್ನು ಕೊಡ್ತಾರೆ, JDS ಸಮೀಕ್ಷೆಯನ್ನು ಮಾಡಿದಾಗ JDS ಪರವಾಗಿ ಕೊಡ್ತಾರೆ. ಕಾರಣ ಇಷ್ಟೇ, ಇಲ್ಲಿ ಯಾಕೆ ಅವ್ರ ಸಂಸ್ಥೆ ಮಾಡಿದಾಗ ಅವ್ರ ಪರವಾಗಿ ಅಂಕಿಅಂಶವನ್ನು ಕೊಡ್ತಾರೆ ಅಂದರೆ ಜನರಲ್ಲಿ ಒಂದು ವ್ಯೂ ಕ್ರಿಯೇಟ್ ಆಗಲಿ, ಜನರಲ್ಲಿ ಒಂದು ವ್ಯೂ ಬರಬೇಕು. ಆ ವ್ಯೂ ಕ್ರಿಯೇಟ್ ಆಗಿ ಜನರು ಏನು ಮಾಡಬೇಕು ಅಂತಂದರೆ ಮತವನ್ನು ಹಾಕ್ಬೇಕು. ಈ ಪಕ್ಷದಲ್ಲಿ ಹೆಚ್ಚು ಇವರೇ ಗೆಲ್ತಾರೆ, ಹಾಗಾಗಿ ನಾವು ಯಾಕೆ ಇದು ಮಾಡೋದು, ಇಂಥ ಜಿಲ್ಲೆಯಲ್ಲಿ ಇವ್ರು ಗೆಲ್ತಾರೆ, ಅವ್ರನ್ನ ಯಾಕೆ ನಾವು ಇದು ಮಾಡ್ಕೊಳ್ಳೋದು ಅನ್ನೋ ಕಾರಣಕ್ಕೆ ಗೆಲ್ಲುವ ಪರವಾಗಿ ಮತ ಕೊಡೋರು ಜಾಸ್ತಿ ಆಗ್ತಾರೆ. ಸಮೀಕ್ಷೆ ಎಲ್ಲಿ ಪ್ಲಸ್ ಆಗುತ್ತೆ ಅಂದರೆ ಅಂಥ ಸಂದರ್ಭದಲ್ಲಿ ಪ್ಲಸ್ ಆಗುತ್ತೆ ಮಾಡಿದಂಥ ಸಮೀಕ್ಷೆ. ಟೋಟಲ್ ಇಲ್ಲಿ JDS ಎಷ್ಟು ಗೆಲ್ಲುತ್ತೆ, ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ, BJP ಎಷ್ಟು ಗೆಲ್ಲುತ್ತೆ ಅನ್ನೋದು ನಿಜವಾಗ್ಲೂ ಯಾವಾಗ ಗೊತ್ತಾಗುತ್ತೆ ಅಂದರೆ ಮತದಾರ ಹೋಗಿ ಮತವನ್ನು ಹಾಕಿ ಬಂದಾಗ. ಎಷ್ಟೋ ಬಾರಿ ಸಮೀಕ್ಷೆಗಳು ಉಲ್ಟಾ ಆಗಿ ಬೇರೆಯವ್ರು ಗೆದ್ದಿರ್ತಕ್ಕಂಥದ್ದಿದೆ. ಸೋಲ್ತಾರೆ ಅಂದವ್ರು ಗೆದ್ದಿರ್ತಾರೆ, ಗೆಲ್ತಾರೆ ಅನ್ನೋರು ಸೋತಿರ್ತಾರೆ. ಹೆಚ್ಚು ಸ್ಥಾನವನ್ನ ಗೆಲ್ತಾರೆ ಅಂತ ಕೊಟ್ಟಂತ ಸಮೀಕ್ಷೆಗಳು ಸುಳ್ಳಾಗಿರ್ತವೆ, ಕಡಿಮೆ ಸ್ಥಾನವನ್ನ ಗೆಲ್ತಾರೆ ಅಂತ ಕೊಟ್ಟಂತ ಸಮೀಕ್ಷೆಗಳು ಹೆಚ್ಚು ಸ್ಥಾನವನ್ನ ಗೆದ್ದಿರ್ತಾರೆ. ಹಾಗಾಗಿ ಸಮೀಕ್ಷೆಗಳೇ ಫೈನಲ್ ಅಲ್ಲ, ಇಲ್ಲಿ ಯಾರು ಎಷ್ಟು ಬೇಕಾದ್ರೂ ಗೆಲ್ಬೋದು. ಸಮೀಕ್ಷೆ ಒಂದು ಫೈನಲ್ ರಿಸಲ್ಟ್ ಅಲ್ಲ. ಫೈನಲ್ ರಿಸಲ್ಟ್ ನೀವು ಹೋಗಿ ಯಾವಾಗ ಮತವನ್ನ ಹಾಕಿ ಬೂತ್ ಒಳಗಡೆ ಹಾಕಿ ಬರ್ತೀರೋ ಅಲ್ಲಿ ಬರ್ತಕ್ಕಂಥದ್ದು ಫೈನಲ್ ರಿಸಲ್ಟ್. ನೋಡೋಣ, ಏಕೆಂದರೆ ಇನ್ನೂ ತುಂಬ ದಿನ ಇದೆ. ಅಷ್ಟರಲ್ಲಿ ಇನ್ನೂ ಬೇರೆ ಬೇರೆ ಸಮೀಕ್ಷಾ ಸಂಸ್ಥೆಗಳು ಸಮೀಕ್ಷೆಯನ್ನು ಬಿಡುಗಡೆ ಮಾಡ್ತಾ ಹೋಗ್ತವೆ. ಈಗಾಗಲೇ ಬೇರೆ ಬೇರೆ ಸಂಸ್ಥೆ ಮಾಡಿರೋ ಪ್ರಕಾರ BJP ಮತ್ತು JDS ಮುಂದಿದೆ. ಆದರೆ ಈಗ ಇವರ ಒಂದು ಏನು ವೈಯಕ್ತಿಕವಾಗಿ ಸಮೀಕ್ಷೆಯನ್ನು ಮಾಡಿಸ್ಕೊಂಡಿದ್ದಾರೆ, ಈ ಸಮೀಕ್ಷೆಯಲ್ಲಿ ಕಾಂಗ್ರೆಸ್ ಮುಂದಿದೆ, 16ರಿಂದ 17 ಸ್ಥಾನ ಅಂತ ಹೇಳ್ತಿದ್ದಾರೆ ಇವರು, 17-18 ಸ್ಥಾನವನ್ನು ನಾವು ಗೆಲ್ತೀವಿ ಅಂತ. ಬಟ್ ಬೇರೆ ಬೇರೆ ಸಂಸ್ಥೆಗಳು, ಸ್ವತಂತ್ರ ಸಂಸ್ಥೆಗಳು ಮಾಡಿರೋ ಇದರಲ್ಲಿ ಸಮೀಕ್ಷೆಯಲ್ಲಿ ಕಾಂಗ್ರೆಸ್ ಹಿಂದಿದೆ, JDS ಮತ್ತು BJP ಮುಂದಿದೆ ಅಂತ ಹೇಳ್ತಿದ್ದಾರೆ. ನೋಡೋಣ ಸ್ನೇಹಿತರೆ, ಟೋಟಲ್ ಆಗಿ ಫೈನಲಿ ಏನಾಗುತ್ತೆ ಅಂತ ನೀವೆಲ್ಲ ಮತ ಹಾಕಿ ಬಂದ ನಂತರ ಬರ್ತಕ್ಕಂಥ ರಿಸಲ್ಟಲ್ಲಿ ಅದು ಗೊತ್ತಾಗ್ತದೆ. ಕಳೆದ ಬಾರಿ ಕೂಡ ಕಾಂಗ್ರೆಸ್ ಈ ಥರದ ಆಂತರಿಕ ಸಮೀಕ್ಷೆಯನ್ನು ಮಾಡ್ತಾ ಮಾಡ್ತಾನೆ ಹೈಯೆಸ್ಟ್ ಸೀಟ್ಗಳನ್ನ ಗೆದ್ದು ಭರ್ಜರಿಯಾಗಿ ಜಯವನ್ನು ಸಾಧಿಸಿ ಅಧಿಕಾರವನ್ನು ಹಿಡಿದಿತ್ತು. ಈ ಬಾರಿ ಕೂಡ ಇದು ಅದೇ ಆಗುತ್ತಾ ಅಥವಾ ಅದರಲ್ಲಿ ಬದಲಾವಣೆ ಆಗುತ್ತಾ? ಯಾಕೆಂದರೆ DK Shivakumar ಅಂತ ಒಬ್ಬ ಸಂಘಟಕ ತನ್ನ ಗೆಲ್ಲಿಸ್ಕೊಳ್ಳಿಕ್ಕೆ ಏನು ಇದು ಬೇಕಾದರೂ ಮಾಡ್ತಾರೆ. ಕೆಲಸ ಮಾಡೋದ್ರಲ್ಲಿ ಅವರು ತುಂಬ ಎಕ್ಸ್ಪರ್ಟ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದೇ ರೀತಿ ಈಗ BJP ಕೇವಲ ಯಡಿಯೂರಪ್ಪನ ಬಲದ ಮೇಲೆ ಇಲ್ಲ. ಮೊದಲೆಲ್ಲ ಏನಾಯ್ತಾಯಿತ್ತು ಅಂದರೆ ಬಿಜೆಪಿ ಅಂದರೆ ಯಡಿಯೂರಪ್ಪ, ಯಡಿಯೂರಪ್ಪ ಅಂದರೆ ಬಿಜೆಪಿ ಅನ್ನಂಗಾಗಿತ್ತು. ಈಗ ಒಕ್ಕಲಿಗ ಪ್ಲಸ್ ಲಿಂಗಾಯತ ಕಾಂಬಿನೇಷನಲ್ಲಿ ಬಿಜೆಪಿ ಹೋಗ್ತಾ ಇದೆ, ಅಹಿಂದ ಕಾಂಬಿನೇಷನಲ್ಲಿ ಕಾಂಗ್ರೆಸ್ ಹೋಗ್ತಾ ಇದೆ ಅನ್ಸುತ್ತೆ. ಇಲ್ಲಿ ಒಕ್ಕಲಿಗ ಪ್ಲಸ್ ಲಿಂಗಾಯತ ಹೋದಾಗ ಪ್ರತಿ ಬಾರಿ ಕೂಡ ಕರ್ನಾಟಕದಲ್ಲಿ ಆ ಪಕ್ಷ ಅಧಿಕಾರಕ್ಕೆ ಬಂದಿದೆ, ಆ ಪಕ್ಷ ಹೆಚ್ಚು ಸ್ಥಾನಗಳನ್ನು ಗೆದ್ದಿದೆ. ಇದು ನಾವು ಇವತ್ತಿಂದ ಇದನ್ನ ನೋಡಬೇಕಾಗಿಲ್ಲ. ದೇವೇಗೌಡರು ಜೆ.ಎಚ್. ಪಟೇಲ್ ಕಾಂಬಿನೇಷನ್, ದೇವೇಗೌಡರು ಜೆ.ಎಚ್. ಪಟೇಲ್ ಎಸ್.ಆರ್. ಬೊಮ್ಮಾಯಿ ಕಾಂಬಿನೇಷನಲ್ಲಿ ಅತ್ಯಂತ ಭಯಂಕರವಾದಂಥ ಗೆಲುವನ್ನು ಸಾಧಿಸಿತ್ತು. ಹಾಗೆ ಪ್ರತಿ ಬಾರಿ ಕೂಡ ಏನು ಒಕ್ಕಲಿಗ ಮತ್ತು ಲಿಂಗಾಯತ ಒಂದಾದಾಗ, ಲಿಂಗಾಯತ ಕಮ್ಯುನಿಟಿ ಮತ್ತು ಒಕ್ಕಲಿಗ ಕಮ್ಯುನಿಟಿ ಒಂದಾದಾಗ ಅದು ಹೆಚ್ಚು ಸ್ಥಾನವನ್ನು ಗೆದ್ದಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಸೊ ಹೇಳಲಿಕ್ಕಾಗಲ್ಲ ಯಾವಾಗ ಏನಾಗುತ್ತೆ, ಜನ ಯಾವ ಒಂದು ಇದಕ್ಕೆ ಬದಲಾಗ್ತಾರೆ ಅಂತ. ಸೊ ನೋಡೋಣ ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ಯಾರು ಹೆಚ್ಚು ಸ್ಥಾನಗಳನ್ನು ಗೆಲ್ತಾರೆ, ಯಾರು ಕಡಿಮೆ ಸ್ಥಾನಗಳನ್ನು ಗೆಲ್ತಾರೆ, ಯಾವ ಕಾರಣಕ್ಕೆ ಹೆಚ್ಚು ಗೆಲ್ತಾರೆ, ಯಾವ ಕಾರಣಕ್ಕೆ ಕಡಿಮೆ ಗೆಲ್ತಾರೆ ಅನ್ನೋದನ್ನು ನೀವು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ಮರೀದೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.